ಸ್ನೇಹಿತರೆ ನಮಸ್ಕಾರ. ಮಂಗಳವಾರ ಎಲ್ಲರೂ ಕೂಡ ಯುಗಾದಿ ಆದ ಬಳಿಕ ಹೊಸತಡ್ಕಿನ ಒಂದು ಸಂಭ್ರಮದಲ್ಲಿದ್ದರು. ಕಾರಣ ಏನು ಅಂತ ಹೇಳಿದ್ರೆ, ಸೋಮವಾರ ಒಂದು ಕಡೆ ಸೋಮವಾರ ಅನ್ನುವಂಥದ್ದು, ಮತ್ತೊಂದು ಕಡೆ ರಂಜಾನ್ ಬೇರೆ ಬಂತಲ್ವ, ಹಾಗಾಗಿ ಸಾಕಷ್ಟು ಜನ ಮಂಗಳವಾರ ಹೊಸತಡ್ಕನ್ನ ಸಂಭ್ರಮಿಸಿದ್ರು. ಇದರ ನಡುವೆ ಒಂದು ಸುದ್ದಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಇಂಟರ್ನೆಟ್ ಲೋಕದಲ್ಲಿ ಹಲ್ಚಲನ್ನು, ಬೆಂಕಿಯನ್ನು ಹೊತ್ತಿಸಿತ್ತು ಅಂತಲೇ ಹೇಳ್ಬೋದು. ಆ ಸುದ್ದಿ ಬೇರೆ ಯಾವುದೂ ಅಲ್ಲ, ಅದು ಸ್ವಯಂ ಘೋಷಿತ ದೇವಮಾನವ Nithyananda ಸ್ವಾಮಿ ಇನ್ನಿಲ್ಲ ಅನ್ನುವಂಥ ಸುದ್ದಿ. ಹೌದು, ಈ ಸ್ವಯಂ ಘೋಷಿತ ದೇವಮಾನವ Nithyananda ಸ್ವಾಮಿ ಕಣ್ಮರೆಯಾಗಿದ್ದಾನೆ, ಕಣ್ಮುಚ್ಚಿದ್ದಾನೆ ಅನ್ನುವಂಥ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರ ಸತ್ಯಾಸತ್ಯತೆಯ ಬಗ್ಗೆನೂ ಕೂಡ ಚರ್ಚೆಗಳು ನಡೆದು, ಸುಳ್ಳು ಸತ್ಯನ ಹೀಗೆ ನಾನಾ ಒಂದಷ್ಟು ಚರ್ಚೆಗಳು ಕೂಡ ನಡೆದು, ಜೊತೆಗೆ ಪರ ವಿರೋಧ, ಹಾಗೆಯೇ ಇದೊಂದು ಫೇಕ್ ನ್ಯೂಸು ಅನ್ನುವಂತಹ ಒಂದಷ್ಟು ಕ್ಲಾರಿಟಿ ಇರ್ಬೋದು, ಹಾಗೆಯೇ ಇಲ್ಲ ಅನ್ ಇದು ಸತ್ಯ, Nithyananda ಕಾಣಿಸ್ತಿಲ್ಲ, ಈ ರೀತಿಯಾದಂಥ ವಿಚಾರಗಳಿರ್ಬೋದು, ಎಲ್ಲವೂ ಕೂಡ ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಕೈಲಾಸದಿಂದ ಈಗಾಗಲೇ ಗೇಟ್ ಪಾಸ್ ಕೊಡಬೇಕು ಅನ್ನುವಂತಹ ಸಿದ್ಧತೆಯನ್ನು ಮಾಡಿರುವಂತಹ ಬೆನ್ನಲ್ಲೇ ಈಗ Nithyananda ಇಂಥದ್ದೊಂದು ಸುದ್ದಿಯನ್ನು ಹರಿಬಿಟ್ಟಿರೋದು ಯಾಕೆ? ಆತನೇ ಹರಿಬಿಟ್ನೋ ಅಥವಾ ಆತನ ಕಡೆಯವರು ಹರಿಬಿಟ್ರೋ, ಏನಿದು ಚರ್ಚೆಯ ಮೂಲ ಅನ್ನುವಂಥದ್ದನ್ನು ಹುಡುಕ್ತಾ ಹೋದಾಗ ಸಾಕಷ್ಟು ರೋಚಕ ಅಂಶಗಳು ಗೊತ್ತಾಗ್ತಾ ಹೋಗ್ತದೆ. ಆ ಅಂಶಗಳೇನು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಹಲವಾರು ವಿವಾದಗಳಲ್ಲಿ ಸಿಲುಕಿ ಹಲವಾರು ದೇಶಗಳನ್ನು ಸುತ್ತಿ ನಂತರ ಈಗ ಕೊನೆಯದಾಗಿ ಒಂದು ಕೈಲಾಸ ಅನ್ನುವಂತಹ ತನ್ನದೇ ಆದಂತಹ ದೇಶವನ್ನು ಸೃಷ್ಟಿ ಮಾಡಿಕೊಂಡು ಅಲ್ಲಿ ತನ್ನ ಜೀವನವನ್ನು ತನಗೆ ಹೇಗೆ ಬೇಕೋ ಹಾಗೆ ಸಾಗಿಸ್ತಿರುವಂತಹ ಸ್ವಯಂ ಘೋಷಿತ ದೇವಮಾನವ Nithyananda ಸ್ವಾಮಿ ಇನ್ನಿಲ್ಲ ಅನ್ನುವಂಥ ಸುದ್ದಿ ಬಹುಶಃ ಎಂಥವ್ರೇನಾದರೂ ಕೂಡ ಒಂದು ಕ್ಷಣ ದಿಗ್ಭ್ರಮೆಗೆ ದೂಡುವಂತಿದೆ. ಕಾರಣ ಏನು ಅಂತ ಹೇಳಿದ್ರೆ, Nithyananda ಸಾಮಾನ್ಯವಾದಂಥ ವ್ಯಕ್ತಿ ಅಲ್ವೇ ಅಲ್ಲ. ತಮಿಳುನಾಡಿನಲ್ಲಿ ಹುಟ್ಟಿ ಅಲ್ಲಿ ಸಾಕಷ್ಟು ವಿವಾದಗಳನ್ನು ಮೈಮೇಲೆ ಹೇಳ್ಕೊಂಡು ಅಲ್ಲಿಂದ ಕರ್ನಾಟಕಕ್ಕೆ ಬಂದು ಕರ್ನಾಟಕದ ಬೆಂಗಳೂರಿನ ಸಮೀಪದ ಬಿಡದಿಯಲ್ಲಿ ಆಶ್ರಮವೊಂದನ್ನು ಮಾಡಿ ಅಲ್ಲಿ ವಿವಾದಕ್ಕೆ ಸಿಲುಕಿದ ನಂತರ ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗಿ ಬೇರೆ ಬೇರೆ ದೇಶಗಳಲ್ಲಿ ಇದ್ದು ನಂತರ ಅಮೆರಿಕದ ಒಂದು ಮೂಲೆಯಲ್ಲಿ ತನ್ನದೇ ಆದಂಥ ಒಂದು ದೇಶ ಕೈಲಾಸ ಅನ್ನುವಂಥ ಒಂದು ದೇಶವನ್ನು ಸೃಷ್ಟಿ ಮಾಡಿಕೊಂಡು ಅಲ್ಲಿ ಒಂದಷ್ಟು ತನ್ನದೇ ಆದಂಥ ನೀತಿ ನಿಯಮಗಳನ್ನೆಲ್ಲ ಮಾಡಿಕೊಂಡು ತನ್ನ ಅನುಯಾಯಿಗಳು ಮತ್ತು ತನ್ನ ಒಂದಷ್ಟು ಫಾಲೋವರ್ಸ್ಗಳನ್ನು ಹಿಡ್ಕೊಂಡು ತಾನು ಸಂಭ್ರಮಿಸೋದಕ್ಕೆ ಏನು ಬೇಕು ಎಲ್ಲವನ್ನೂ ಕೂಡ ಮಾಡಿಕೊಂಡಿರುವಂತಹ ಒಂದು ವಿಶೇಷವಾದಂಥ ಪ್ರಪಂಚವನ್ನೇ ಸೃಷ್ಟಿ ಮಾಡಿಕೊಂಡಿರುವಂತಹ ಈ Nithyananda ಸ್ವಾಮಿ ಸಾಮಾನ್ಯವಾದಂಥ ವ್ಯಕ್ತಿ ಅಲ್ವೇ ಅಲ್ಲ. ಅತ್ಯಾಚಾರ ಆರೋಪ ಇರ್ಬೋದು ಮತ್ತು ಹಲವಾರು ವಿವಾದಗಳಲ್ಲಿ ಸಿಲುಕಿ ದೇಶ ಬಿಟ್ಟು ಪಲಾಯನ ಮಾಡಿ ಕೈಲಾಸ ಅನ್ನುವಂಥ ದೇಶವನ್ನು ನಿರ್ಮಾಣ ಮಾಡಿ ಅಲ್ಲಿ ತನ್ನ ಶಿಷ್ಯರೊಂದಿಗೆ ವಾಸವಾಗಿರುವಂಥ ಸ್ವಯಂ ಘೋಷಿತ ದೇವಮಾನವ Nithyananda ಸ್ವಾಮಿ ಸಹಜವಾಗಿಯೇ ತುಂಬ ಪಾಪ್ಯುಲರ್ ಮತ್ತು ತುಂಬ ಕಾಂಟ್ರವರ್ಷಿಯಲ್ ಪರ್ಸನ್. ಇದೀಗ ಈ ವಿವಾದಿತ ಸ್ವಾಮಿ ಇದನ್ನಿಲ್ಲ ಅನ್ನುವಂಥ ಸುದ್ದಿ, ಅಂದರೆ ಕೊನೆ ಉಸಿರನ್ನು ಎಳೆದಿದ್ದಾನೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. Nithyananda ಎರಡು ದಿನಗಳ ಹಿಂದೆ ಈ ಕೊನೆ ಉಸಿರನ್ನು ಎಳೆದಿದ್ದಾನೆ ಅನ್ನುವಂಥ ವಿಚಾರವನ್ನು ಆತನ ಸೋದರಳಿಯ ಸುಂದೇಶ್ವರನ್ ಹೇಳಿಕೊಂಡಿದ್ದು ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ನಿಜ ಸುದ್ದಿಯೋ ಅಥವಾ ಇದೊಂದು ಪ್ರಚಾರದ ಗಿಮಿಕೋ, ಇದು ಇನ್ನು ಮುಂದೆ ಗೊತ್ತಾಗಬೇಕಾ.
ಈ ಒಂದು ಸುದ್ದಿಯನ್ನು ಕೇಳಿದ ಬಳಿಕ ಇದ್ರ ಬಗ್ಗೆ ಸ್ಪಷ್ಟತೆ ಲಭ್ಯವಾಗದಂಥ ಕಾರಣ ಜನ ಇದೆಲ್ಲ ಏಪ್ರಿಲ್ ಫೂಲ್ ದಿನದ ಸಲುವಾಗಿ ಮಾಡಿದಂತಹ ಪ್ರಚಾರ ಗಿಮಿಕ್ ಅಂತಲೂ ಕೂಡ ಮಾತನಾಡಿಕೊಳ್ತಾ ಇದ್ದಾರೆ. Nithyananda ಸ್ವಾಮಿಯ ಸೋದರಳಿಯ ಸ್ವತಃ ತಾನೇ ಈ ಸುದ್ದಿಯ ಬಗ್ಗೆ ಘೋಷಣೆಯನ್ನು ಮಾಡಿದ್ದು, ಈ ವದಂತಿಗೆ ಸಂಬಂಧಿಸಿದಂಥ ವಿಡಿಯೋ ತುಣುಕುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಾವೆ. Nithyananda ಸ್ವಾಮಿಯ ಸೋದರಳಿಯ ಸುಂದರೇಶ್ವರನ್ ತನ್ನ ಆಧ್ಯಾತ್ಮಿಕ ಪ್ರವಚನದ ವಿಡಿಯೋದಲ್ಲಿ ಹಿಂದೂ ಧರ್ಮವನ್ನು ರಕ್ಷಿಸುವುದಕ್ಕೆ Nithyananda ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾನೆ ಎನ್ನುವಂಥ ಬಿಲ್ಡಪ್ ಅನ್ನು ಕೊಟ್ಟಿದ್ದಾನೆ. ಅಸಲಿಗೆ ಇದು ಕೇವಲ ಬಿಲ್ಡಪ್ಪೋ ಅಥವಾ ನಿಜವೋ ಅನ್ನುವಂಥದ್ದು ಒಂದು ಭಾಗವಾದರೆ, ಮತ್ತೊಂದು ಕಡೆ ಈತ ಇದ್ರೇನು ಇಲ್ಲದೇ ಇದ್ರೇನು ಅನ್ನುವಂಥ ವಿಚಾರವೂ ಕೂಡ ಚರ್ಚೆ ಆಗ್ತಿದೆ. ಅಸಲಿಗೆ ಇಲ್ಲಿ ಸೋದರಳಿಯ ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಏಪ್ರಿಲ್ ಒಂದನೇ ತಾರೀಕು ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಸಾಕಷ್ಟು ಜನ ಇದು ಏಪ್ರಿಲ್ ಫೂಲ್ ಅಂತಲೂ ಕೂಡ ಕರೀತಿದ್ದಾರೆ. ಇನ್ನೊಂದಷ್ಟು ಜನ ತಮಿಳು ಮೂಲದ ಮಾಧ್ಯಮದವರು ಇಲ್ಲ, ಇದು ಊಹಾಪೋಹದ ಸುದ್ದಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಎಲ್ಲೂ ಕೂಡ ಆತ ಕಣ್ಮುಚ್ಚಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಗಳು ಯಾವುದೂ ಕೂಡ ಇಲ್ಲ, ಯಾವ ನಿಖರತೆಯೂ ಕೂಡ ಇಲ್ಲ. ಜೊತೆಗೆ ಈ ಹಿಂದೆಯೂ ಕೂಡ ಸಾಕಷ್ಟು ಸಲ ಇದೇ ರೀತಿಯಾದಂಥ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಅದೇ ರೀತಿ ಈ ಸುದ್ದಿಯು ಕೂಡ ಹರಿದಾಡಿದೆ ಅಂತ ಹೇಳಿ ಅವರೆಲ್ಲರೂ ಕೂಡ ವರದಿಯನ್ನು ಮಾಡ್ತಾ ಇದ್ದಾರೆ. ಏಪ್ರಿಲ್ ಒಂದಾಗಿರೋದ್ರಿಂದ ಏಪ್ರಿಲ್ ಫುಲ್ ಮಾಡಿದ್ದಾರೆ ಅನ್ನೋದು ಒಂದು ನೀಟಾದಂತಹ ಇವರೆಲ್ಲರ ಪ್ಲಾನ್ ಅನ್ನೋದು ಕೆಲವರ ಅಭಿಪ್ರಾಯ. ಈಗ ಬಿಡದಿ ಧ್ಯಾನಪೀಠದ ಸ್ವಯಂ ಘೋಷಿತ ದೇವಮಾನವ Nithyananda ಸ್ವಾಮಿ ದೇಶ ಬಿಟ್ಟು ಪರಾರಿಯಾಗಿ ಸಾಕಷ್ಟು ಸಮಯವಾಗಿದೆ. ಯೋಗಿನಿ ಸರ್ವಜ್ಞ ಪೀಠಂ ಆಶ್ರಯದಲ್ಲಿನ ವಿದ್ಯಾರ್ಥಿಗಳ ಅಪಹರಣದ ವಿರುದ್ಧ ಗುಜರಾತ್ನ ಪೊಲೀಸರು Nithyanandana ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿದರು. ನಂತರ ನಕಲಿ ಪಾಸ್ಪೋರ್ಟ್ ಬಳಸಿ ವಿದೇಶಕ್ಕೆ Nithyananda ಹೋಗಿರಬಹುದು ಅಂತೇಳಿ ಅಂದಾಜಿಸ್ತಾರೆ. ಗುಜರಾತ್ ಪೊಲೀಸರಲ್ಲದೆ ಕರ್ನಾಟಕದ ಪೊಲೀಸರು ಕೂಡ Nithyanandana ಮೇಲೆ ಹಲವಾರು ಕ್ರಿಮಿನಲ್ ಕೇಸ್ಗಳನ್ನು ದಾಖಲಿಸಿದ್ದಾರೆ. Nithyanandana ಮೂಲ ಹೆಸರು ಎ ರಾಜಶೇಖರನ್. ಹುಟ್ಟಿದ್ದು ತಮಿಳುನಾಡಿನ ತಿರುವಣ್ಣಮಲೆಯಲ್ಲ, ಆದರೂ ಕೂಡ ಬಿಡದಿ ಸೇರಿದಂತೆ ಹಲವು ಕಡೆ ಮತ್ತು ಅಸಂಖ್ಯಾತ ಭಕ್ತ ಸಮೂಹ ಇದೆ ಅನ್ನೋದು ನಂಬಲೇಬೇಕು. Nithyananda ಪರಾರಿಯಾದಂಥ ದಿನದಿಂದ ಆತನ ಬಗ್ಗೆ ಹಲವು ವ್ಯಂಗ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಡ್ತಾನೆ ಇರ್ತವೆ. ಜೊತೆಗೆ ಪ್ರತಿನಿತ್ಯವೂ ಕೂಡ ಆತ ಬಂದು ಪ್ರವಚನ ಮಾಡುವಂಥದ್ದು, ಅದರ ನೇರ ಪ್ರಸಾರವನ್ನು ಯೂಟ್ಯೂಬ್ನಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ಪ್ರಸಾರ ಮಾಡೋದು ಎಲ್ಲವೂ ಕೂಡ ನಾವು ಗಮನಿಸಿರ್ತೀವಿ. ಅಷ್ಟು ಮಾತ್ರವಲ್ಲ, ಈತನಿಗೂ ಮತ್ತು ವಿವಾದಕ್ಕೂ ಒಂದು ರೀತಿಯಾದಂಥ ಅವಿನಾಭಾವವಾದಂಥ ನಂಟು. ಹಲವಾರು ವಿವಾದಗಳಲ್ಲಿ ಈತ ಹೋಗಿ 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 ಸಿಲುಕಿಕೊಳ್ತಾನೆ ಇರ್ತಾನೆ. ಇಂಥವನಿಗೆ ಸದ್ಯಕ್ಕಂತೂ ಸಾವು ಬರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡ್ತಿರ್ತಾರೆ. ಎಲ್ಲಿವರೆಗೆ ಈತ ಸ್ಯಾಂಪಲ್ ಪೀಸು, ಒಬ್ಬ ಕಾಮಿಡಿ ಪೀಸು ಅಂತ ಹೇಳಿದ್ರೆ ನಲವತ್ತು ನಿಮಿಷ ಲೇಟಾಗಿ ನೀನು ಉದಯಿಸಬೇಕು ಅಂತ ಹೇಳ್ಬಿಟ್ಟು ಸೂರ್ಯದೇವರಿಗೆ ಆದೇಶವನ್ನು ಕೊಟ್ಟಿದ್ದೆ. ಇದೇ ಕಾರಣಕ್ಕೆ ಇಂದು ಸೂರ್ಯೋದಯ ಲೇಟ್ ಆಗಿರೋದು ಅಂತಲೂ ಕೂಡ ಇದೇ ಬಿಡದಿ ಪೀಠದ Nithyananda ಬಂಡಲ್ ಪ್ರವಚನವನ್ನು ಕೂಡ ಈ ಹಿಂದೆ ಮಾಡಿದ್ದ. ಅಂದರೆ ಈಗ ಈತ ಇಂತಹ ಬಂಡಲ್ಗಳನ್ನು ಬಿಡೋದ್ರಲ್ಲಿ ತುಂಬ ಪಾಪ್ಯುಲರ್. ಅದೇ ರೀತಿಯಾದಂಥ ಬಂಡಲ್ ಇದು ಕೂಡ, ಈತ ಇನ್ನಿಲ್ಲ ಅನ್ನುವಂಥ ಸುದ್ದಿಯು ಕೂಡ ಕೇವಲ ಬಂಡಲ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ನಂಬ್ತಾರೆ. ಒಂದು ಭಾಗ. ಈಗ ಎರಡನೇ ಭಾಗ, ಇವನು ಹೋದರೆ ಹೋಗ್ಲಿ ರೀ, ಇವನ್ನ ನಾಲ್ಕು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇದೆಯಲ್ಲ ಅದ್ರದ್ದು ಏನು ಕತೆ ಅಂತಲೂ ಕೂಡ ಸಾಕಷ್ಟು ಜನ ಈಗ ಚರ್ಚೆ ಶುರು ಮಾಡಿದ್ದಾರೆ. ಇವನು ಹೋದರೆ ಏನು ಕೂಡ ಲಾಸ್ ಇಲ್ಲ ನಮಗೆ, ಬಟ್ ಆ ಆಸ್ತಿ ಕತೆ ಏನನ್ನೋದು ನಮ್ಮ ಚಿಂತೆ ಅಂತೇಳಿ ಒಂದಷ್ಟು ಜನ ಕಮೆಂಟನ್ನು ಹಾಕ್ತಿದ್ದಾರೆ.
ಹಲವಾರು ವರ್ಷಗಳ ಹಿಂದೆ ಚಿತ್ರನಟಿಯೊಂದಿಗೆ ಲೈಂಗಿಕ ಹಗರಣದಲ್ಲಿ ಪಾಲ್ಗೊಂಡ ಆರೋಪಕ್ಕೆ ಗುರಿಯಾಗಿ ದೇಶ ಬಿಟ್ಟು ಪರಾರಿಯಾಗಿರುವಂಥ ಸ್ವಾಮಿ ನಿತ್ಯಾನಂದ ಇನ್ನಿಲ್ಲ ಅನ್ನುವಂಥ ಸುದ್ದಿ ಒಂದು ಕಡೆ ಆದರೆ, ಮಾರ್ಚ್ ಮೂವತ್ತರಿಂದನೇ ಇದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವಂಥ ಸುದ್ದಿ. ಏಪ್ರಿಲ್ ಒಂದರಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಭಾರತದ ಸಾಕಷ್ಟು ಪತ್ರಿಕೆಗಳಲ್ಲೂ ಕೂಡ ಈ ಬಗ್ಗೆ ವರದಿಯಾಗಿದೆ. ಬಟ್ ಅನುಮಾನವೂ ಕೂಡ ಇದೆ. ಅದರ ನಡುವೆನೇ ಈತನಿಗೆ ಸೇರಿದಂಥ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿ ಏನಾಗುತ್ತೆ ಅನ್ನುವಂಥದ್ದು ಈಗಿರುವಂತಹ ಕುತೂಹಲ ಮತ್ತು ಒಂದು ರೀತಿಯಲ್ಲಿ ಪ್ರಶ್ನೆ ಅಂತಲೂ ಕೂಡ ಹೇಳಬಹುದು. Nithyananda ಈ Nithyananda ಕಣ್ಮುಚ್ಚಿದ್ದಾನೆ ಅನ್ನುವಂಥ ಅನುಮಾನಗಳ ಬೆನ್ನಲ್ಲೇ ಆತ ಈಗಾಗಲೇ ಸುಮಾರೊಂದು ನಾಲ್ಕು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನು ಮಾಡಿದ್ದಾನೆ. ಅದೆಲ್ಲವೂ ಕೂಡ ಆತನ ಆಶ್ರಮದ ಹೆಸರಿನಲ್ಲೇ ಇದೆ. ಅದೇನಾಗುತ್ತೆ ಅನ್ನೋದು ಈಗ ಚರ್ಚೆ ಆಗ್ತಿರುವಂಥ ವಿಚಾರ. ಮನುಷ್ಯ ಸತ್ತ ಅಥವಾ ಸಾಯಲಿದ್ದಾನೆ ಅಂತ ಹೇಳಿ ಕೂಡಲೇ ಆತನ ಈ ಬಾಧ್ಯತೆಗಳನ್ನು ನಿರ್ವಹಿಸುವವರು ಯಾರು ಅನ್ನುವಂಥ ಪ್ರಶ್ನೆ ಮೂಡೇ ಮೂಡುತ್ತದೆ. ಅದೇ ರೀತಿ ನಿತ್ಯಾನಂದನ ವಿಚಾರದಲ್ಲೂ ಕೂಡ ಚರ್ಚೆ ಆಗ್ತಿದ್ದಾವೆ. ಬೆಂಗಳೂರಿನ ಹೊರ ವಲಯದಲ್ಲಿರುವಂತಹ ಬಿಡದಿ, ಗುಜರಾತ್ನ ಅಹಮದಾಬಾದ್ ಸೇರಿದಂತೆ ದೇಶದ ಹದಿನಾಲ್ಕು ಕಡೆಯಲ್ಲಿ ತನ್ನದೇ ಆದಂಥ ಆಶ್ರಮವನ್ನು ಹೊಂದಿದ್ದಾನೆ Nithyananda. ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂಥ ಆಸ್ತಿಯನ್ನು ಹೊಂದಿದ್ದಾನೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದಿದ್ದಂಥ ಒಂದು ವರದಿಯ ಪ್ರಕಾರ ಆತನ ಆಸ್ತಿ ಹತ್ತು ಸಾವಿರ ಕೋಟಿಗೂ ಮೀರಿದೆ ಅನ್ನೋದನ್ನು ಕೂಡ ಲೆಕ್ಕಾಚಾರ ಮಾಡಿದ್ದಾರೆ. ಹಾಗೇನಾದರೂ ಆತ ತೀರಿ ಹೋಗಿದ್ದು ನಿಜವೇ ಆಗಿದ್ದರೆ ಆತನ ಈ ಸಮಸ್ತ ಆಸ್ತಿ ಯಾರ ಪಾಲು ಆಗಲಿದೆ ಅನ್ನುವಂಥ ಚರ್ಚೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆ. ಈಗಾಗಲೇ ಒಂದಂತೂ ಸ್ಪಷ್ಟವಾಗಿ ಇದೆ, ಏನು ಎಲ್ಲವೂ ಕೂಡ ಆಶ್ರಮದ ಹೆಸರಿನಲ್ಲಿ ಇರೋದ್ರಿಂದ ಆಶ್ರಮಕ್ಕೆ ಸಂಬಂಧಪಟ್ಟವರೇ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದು ಕೂಡ Nithyananda ಸಾಲು ಸಾಲು ಸವಾಲುಗಳ ನಡುವೆನೂ ಕೂಡ ಈ ಆಶ್ರಮವನ್ನು ಮುನ್ನಡೆಸ್ಕೊಂಡು ಹೋದ. ಮುಂದೆ ಬರೋರಿಗೆ ಅಷ್ಟು ಈಸಿ ಇಲ್ಲ. ಯಾಕಂತ ಹೇಳಿದ್ರೆ ತುಂಬ ಕಷ್ಟ ಇದೆ ಈ ಆಸ್ತಿಗಳನ್ನು ನಿಭಾಯಿಸೋದು, ಎಲ್ಲವೂ ಕೂಡ ತುಂಬ ಕಷ್ಟ ಇದೆ. ಇಂದಿಗೂ ಸ್ವಾಮಿ ನಿತ್ಯಾನಂದನ ಅನುಯಾಯಿಯಾಗಿರುವಂಥ ಚಿತ್ರನಟಿ ರಂಜಿತ್ ಅವರೇ ನಿತ್ಯಾನಂದನ ಸಮಸ್ತ ಆಸ್ತಿಯ ಉಸ್ತುವಾರಿಯನ್ನು ವಹಿಸಿಕೊಳ್ಳಲಿದ್ದಾರೆ ಅಂತೇಳಿ ಕೆಲವರು ಹೇಳ್ತಾರೆ. ಈ ವಿಚಾರದಲ್ಲಿ ನಟಿ ರಂಜಿತರ ಉತ್ತರಾಧಿಕಾರಿಯನ್ನು ಪ್ರಶ್ನಿಸೋದಕ್ಕೆ ಇನ್ನು ನಾಲ್ವರು ಸಿದ್ಧರಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ನಿತ್ಯಾನಂದನ ಜೊತೆಗಿದ್ದು ಆರಂಭದಲ್ಲಿ ಕೆಲವು ಆಶ್ರಮಗಳನ್ನು ಕಟ್ಟುವಾಗ ಆತನ ಸಂಗಡಿಗರಾಗಿದ್ದಂತಹ ಮತ್ತು ನಟಿ ರಂಜಿತಾ ಪರಿಚಯ ಆಗೋದಕ್ಕಿಂತ ಮೊದಲೇ ಆತನ ಯೋಗಕ್ಷೇಮಗಳನ್ನು ನೋಡಿಕೊಂಡು ಆತನಿಗೆ ಪ್ರಚಾರ ಕೊಡುತ್ತಿದ್ದಂತಹ ಇನ್ನು ನಾಲ್ವರು ಅನುಯಾಯಿಗಳು ಆತನ ಆಸ್ತಿಯ ಹಕ್ಕುಗಳನ್ನು ಪಡೆಯಲಿದ್ದಾರೆ ಮತ್ತು ಅದರ ಮೇಲೆ ಕಣ್ಣನ್ನು ಇಟ್ಟಿದ್ದಾರೆ ಅನ್ನೋದು ಈಗ ಚರ್ಚೆ ಆಗ್ತಿದೆ. ಒಟ್ಟಿನಲ್ಲಿ ಆತ ಇನ್ನೂ ಕೂಡ ಕಣ್ಮುಚ್ಚಿದ್ದಾನೋ ಇಲ್ವೋ ಹೀಗೆ ಸಾಕಷ್ಟು ಅನುಮಾನಗಳಿದ್ದಾವೆ. ಇದರ ನಡುವೆ ಆತನ ಆಸ್ತಿ ಪಾಸ್ತಿ ಮುಂದಿನ ದಿನಗಳು ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿರುವಂಥದ್ದು ಒಂದು ರೀತಿಯಲ್ಲಿ ತಮಾಷೆ ಅಂತಲೂ ಕೂಡ ಅನಿಸುತ್ತೆ. ಜೊತೆಗೆ ವಾಸ್ತವವೂ ಕೂಡ. ಏನಾದರೂ ಆಗಲಿ ಅವನು ಬದುಕಿದಾನೋ ಹೋದ್ನೋ ಇನ್ನೊಂದೋ ಮತ್ತೊಂದೋ, ಬಟ್ ಇರುವಂಥ ಆಸ್ತಿ ವೇಸ್ಟ್ ಆಗಬಾರ್ದು, ಹಾಳಾಗಬಾರ್ದು ಅನ್ನುವಂಥದ್ದು ಇವರೆಲ್ಲರ ಲೆಕ್ಕಾಚಾರ. ಅದು ಒಂದು ರೀತಿಯಲ್ಲಿ ಸಮಾಜಮುಖಿಯೂ ಕೂಡ ಹೌದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. What ever, ಇವತ್ತಿಗೆ ಇವತ್ತಿಗೆ Nithyananda ಇದ್ದಾನೋ ಇಲ್ವೋ ಕ್ಲಾರಿಟಿ ಇಲ್ಲ. ಬಟ್ ಇದ್ದರೆ ಎಲ್ಲಿದ್ದಾನೆ ಹೇಗಿದ್ದಾನೆ ಅದು ಕೂಡ ಗೊತ್ತಿಲ್ಲ. ಇಲ್ಲ ಅಂತ ಹೇಳಿದ್ರೆ ಏನಾಯಿತು ಅದು ಕೂಡ ಗೊತ್ತಿಲ್ಲ. ಗೊತ್ತಾಗೋದು ಯಾವಾಗ? ಕೆಲವೇ ದಿನಗಳಲ್ಲಿ ಅನ್ನೋದು ಮಾತ್ರ ಸ್ಪಷ್ಟ.
ಈ ನಡುವೆ ಇದೇ ನಿತ್ಯಾನಂದಗೂ ಮತ್ತು ಈ ರಂಜಿತ್ ಇದ್ದಾಳಲ್ಲ, ಅದೇ ಉತ್ತರಾಧಿಕಾರಿ ಆಗಬಹುದು ಅಂತೇಳಿ ಏನು ಹೇಳಿದ್ವಲ್ಲ, ಆಕೆಯ ಪರಿಚಯ ಆಗಿದ್ದ ಹೇಗೆ, ಆ ಕಾಂಟ್ರವರ್ಸಿ ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಮುಂದಿನ ಸ್ಟೋರಿಯಲ್ಲಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಸ್ಟೋರಿ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.